ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾವು ದಿನಾಲು ಮಾತನಾಡುವಾಗ ಬಳಕೆಯಾಗುವ ಇಂಪಾರ್ಟೆಂಟ್ ಇಂಗ್ಲಿಷ್ ವರ್ಡ್ಸ್ಗಳನ್ನು ಕಲಿತಾ ಇದ್ದೀವಿ. ಅದಕ್ಕೋಸ್ಕರ ಈ ವಿಡಿಯೋವನ್ನು ಕಂಪ್ಲೀಟ್ಲಿ ನೋಡಿ. ಫಸ್ಟ್ ವರ್ಡ್ ಈ ರೀತಿಯಾಗಿದೆ, ಏಬಲ್. ಏಬಲ್ ಅಂದರೆ ಸಮರ್ಥ. ಆ್ಯಂಗ್ರಿ, ಆ್ಯಂಗ್ರಿ ಮೀನ್ಸ್ ಕೋಪ. ಆ್ಯಕ್ಟಿವ್, ಆ್ಯಕ್ಟಿವ್ ಅಂದರೆ ಸಕ್ರಿಯ ಅಥವಾ ಚುರುಕಾದ. ಆಫುಲ್, ಆಫುಲ್ ಅಂದರೆ ಭಯಾನಕ. ಆನ್ಸಿಯಂಟ್, ಆನ್ಸಿಯಂಟ್ ಮೀನ್ಸ್ ಪ್ರಾಚೀನ. ನೆಕ್ಸ್ಟ್ ವರ್ಡ್ ಅಲೈವ್. ಅಲೈವ್ ಅಂದರೆ ಜೀವಂತ. ಅಲೈವ್ ಮೀನ್ಸ್ ಜೀವಂತ. ಬ್ಯಾಡ್, ಬ್ಯಾಡ್ ಅಂದರೆ ಕೆಟ್ಟದು. ಬ್ಯೂಟಿಫುಲ್, ಬ್ಯೂಟಿಫುಲ್ ಅಂದರೆ ಸುಂದರ. ಬಿಗ್, ಬಿಗ್ ಅಂದರೆ ದೊಡ್ಡದು. ಬ್ರೈಟ್, ಬ್ರೈಟ್ ಮೀನ್ಸ್ ಪ್ರಕಾಶಮಾನ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಬ್ರೇವ್. ಬ್ರೇವ್ ಅಂದರೆ ಧೈರ್ಯಶಾಲಿ. ಬ್ಯುಸಿ, ಬ್ಯುಸಿ ಮೀನ್ಸ್ ಕಾರ್ಯನಿರತ. ಬೀಟರ್, ಬೀಟರ್ ಅಂದರೆ ಕಹಿ. ಬ್ಲ್ಯಾಕ್, ಬ್ಲ್ಯಾಕ್ ಮೀನ್ಸ್ ಕಪ್ಪು. ಬ್ಲೂ, ಬ್ಲೂ ಅಂದರೆ ನೀಲಿ. ಬ್ರಾಡ್, ಬ್ರಾಡ್ ಮೀನ್ಸ್ ವಿಶಾಲವಾದ. ಬೆಸ್ಟ್, ಬೆಸ್ಟ್ ಅಂದರೆ ಅತ್ಯುತ್ತಮ. ಬೆಟರ್, ಬೆಟರ್ ಮೀನ್ಸ್ ಉತ್ತಮ. ಬ್ಲೈಂಡ್, ಬ್ಲೈಂಡ್ ಮೀನ್ಸ್ ಕುರುಡ. ಬ್ರೋಕನ್, ಬ್ರೋಕನ್ ಅಂದರೆ ಮುರಿದಿದ್ದ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಕೇರ್ಫುಲ್. ಕೇರ್ಫುಲ್ ಮೀನ್ಸ್ ಎಚ್ಚರಿಕೆ. Cheap, C H E A P, cheap ಅಂದರೆ ಅಗ್ಗ. ಕ್ಲೀನ್, ಕ್ಲೀನ್ ಮೀನ್ಸ್ ಸ್ವಚ್ಛ. ಕ್ಲೆವರ್, ಕ್ಲೆವರ್ ಅಂದರೆ ಜಾಣ. ಕೋಲ್ಡ್, ಕೋಲ್ಡ್ ಮೀನ್ಸ್ ಚಳಿ. ಕೂಲ್, ಕೂಲ್ ಅಂದರೆ ತಂಪಾದ. ಕ್ರುಯೆಲ್, ಕ್ರುಯೆಲ್ ಮೀನ್ಸ್ ಕ್ರೂರ. ಕ್ಯೂರಿಯಸ್, ಕ್ಯೂರಿಯಸ್ ಅಂದರೆ ಕುತೂಹಲ. ಕಾಮ್, ಕಾಮ್ ಮೀನ್ಸ್ ಶಾಂತ. ಕಾನ್ಫಿಡೆಂಟ್, ಕಾನ್ಫಿಡೆಂಟ್ ಅಂದರೆ ಆತ್ಮವಿಶ್ವಾಸ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ, ಕ್ರೇಜಿ. ಕ್ರೇಜಿ ಮೀನ್ಸ್ ಹುಚ್ಚಾದ. ಡೇಂಜರಸ್, ಡೇಂಜರಸ್ ಅಂದರೆ ಅಪಾಯಕಾರಿ. ಡಾರ್ಕ್, ಡಾರ್ಕ್ ಮೀನ್ಸ್ ಕತ್ತಲು. ಡೀಪ್, ಡೀಪ್ ಅಂದರೆ ಆಳವಾದ.
ಡಿಫಿಕಲ್ಟ್, ಡಿಫಿಕಲ್ಟ್ ಅಂದರೆ ಕಷ್ಟವಾದ, ಕಷ್ಟಕರ. ಡರ್ಟಿ, ಡರ್ಟಿ ಅಂದರೆ ಹೊಲಸು. ಡಿಫ್ರೆಂಟ್, ಡಿಫ್ರೆಂಟ್ ಅಂದರೆ ವಿಭಿನ್ನ. ಡ್ರೈ, ಡ್ರೈ ಮೀನ್ಸ್ ಒಣಗಿದ. ಡಮ್, ಡಮ್ ಅಂದರೆ ಮೂಕ. ಡೆಲಿಸಿಯಸ್, ಡೆಲಿಸಿಯಸ್ ಅಂದರೆ ರುಚಿಕರ. ನೆಕ್ಸ್ಟ್ ವರ್ಡ್ ಈಸಿ, ಈಸಿ ಅಂದರೆ ಸುಲಭ. ಅರ್ಲಿ, ಅರ್ಲಿ ಅಂದರೆ ಬೇಗ. ಈಕ್ವಲ್, ಈಕ್ವಲ್ ಮೀನ್ಸ್ ಸಮ. ಎಂಪ್ಟಿ, ಎಂಪ್ಟಿ ಮೀನ್ಸ್ ಖಾಲಿ. Evil, evil in the sense ದುಷ್ಟ. ಎಕ್ಸೈಟೆಡ್, ಎಕ್ಸೈಟೆಡ್ ಮೀನ್ಸ್ ಉತ್ಸಾಹದಿಂದ. ಎಕ್ಸ್ಪೆನ್ಸಿವ್, ಎಕ್ಸ್ಪೆನ್ಸಿವ್ ಅಂದರೆ ದುಬಾರಿ. ಎಕ್ಸಲೆಂಟ್, ಎಕ್ಸಲೆಂಟ್ ಮೀನ್ಸ್ ಅತ್ಯುತ್ತಮ. ಫೇರ್, ಫೇರ್ ಅಂದರೆ ನ್ಯಾಯವಾದ. ಫೇಮಸ್, ಫೇಮಸ್ ಮೀನ್ಸ್ ಪ್ರಸಿದ್ಧ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಫಾಸ್ಟ್, ಫಾಸ್ಟ್ ಮೀನ್ಸ್ ವೇಗವಾದ. ಫ್ಯಾಟ್, ಫ್ಯಾಟ್ ಅಂದರೆ ದಪ್ಪ. ಫೈನ್, ಫೈನ್ ಮೀನ್ಸ್ ಚೆನ್ನಾಗಿ. ಫ್ರೆಶ್, ಫ್ರೆಶ್ ಅಂದರೆ ತಾಜಾ. ಫ್ರೆಂಡ್ಲಿ, ಫ್ರೆಂಡ್ಲಿ ಮೀನ್ಸ್ ಸ್ನೇಹಪರ. Next word funny, funny means ತಮಾಷೆ. ಫ್ರೀ, ಫ್ರೀ ಅಂದರೆ ಉಚಿತ. ಫಿಯರ್ಫುಲ್, ಫಿಯರ್ಫುಲ್ ಮೀನ್ಸ್ ಭಯಾನಕ. Next word faithful, faithful means ನಿಷ್ಠಾವಂತ. ಫುಲಿಶ್, ಫುಲಿಶ್ ಅಂದರೆ ಮೂರ್ಖ. ಗುಡ್, ಗುಡ್ ಅಂದರೆ ಒಳ್ಳೆಯ. ಗ್ರೇಟ್, ಗ್ರೇಟ್ ಅಂದರೆ ಶ್ರೇಷ್ಠ. Next word green, green means ಹಸಿರು. ಗ್ರೇ, ಗ್ರೇ ಮೀನ್ಸ್ ಬುದು. ಜೆಂಟಲ್, ಜೆಂಟಲ್ ಮೀನ್ಸ್ ಮೃದುವಾದ. ಗ್ಲ್ಯಾಡ್, ಗ್ಲ್ಯಾಡ್ ಅಂದರೆ ಸಂತೋಷವಾದ. ಗೋಲ್ಡನ್, ಗೋಲ್ಡನ್ ಅಂದರೆ ಬಂಗಾರ.
Generous. Generous means ದಾನಶೀಲ. Hard. Hard ಅಂದರೆ ಕಠಿಣ. ಹ್ಯಾಪಿ. ಹ್ಯಾಪಿ ಮೀನ್ಸ್ ಸಂತೋಷ. Next word honest. Honest ಅಂದರೆ ಪ್ರಾಮಾಣಿಕ. ಹಂಗ್ರಿ. ಹಂಗ್ರಿ ಅಂದರೆ ಹಸಿವೆ. ಹಾಟ್. ಹಾಟ್ ಮೀನ್ಸ್ ಬಿಸಿಯಾದ. ಹೆವಿ. ಹೆವಿ ಅಂದರೆ ಭಾರವಾದ. ಹ್ಯಾಂಡ್ಸಮ್. ಹ್ಯಾಂಡ್ಸಮ್ ಮೀನ್ಸ್ ಸುಂದರ. Next word helpful. Helpful ಅಂದರೆ ಸಹಾಯಕ. ಹಂಬಲ್. ಹಂಬಲ್ ಮೀನ್ಸ್ ವಿನಯಶೀಲ. ಹ್ಯೂಜ್. ಹ್ಯೂಜ್ ಮೀನ್ಸ್ ಬೃಹತ. ಹೆಲ್ದಿ. ಹೆಲ್ದಿ ಅಂದರೆ ಆರೋಗ್ಯಕರ. High. H I G H, high. High means ಎತ್ತರ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಇಂಪಾರ್ಟೆಂಟ್. ಇಂಪಾರ್ಟೆಂಟ್ ಮೀನ್ಸ್ ಮುಖ್ಯ. ಇಂಪಾಸಿಬಲ್. ಇಂಪಾಸಿಬಲ್ ಅಂದರೆ ಅಸಾಧ್ಯ. ಪಾಸಿಬಲ್ ಮೀನ್ಸ್ ಸಾಧ್ಯ. ಇಂಟ್ರೆಸ್ಟಿಂಗ್. ಇಂಟ್ರೆಸ್ಟಿಂಗ್ ಅಂದರೆ ಆಸಕ್ತಿದಾಯಕ. ಇಂಟೆಲಿಜೆಂಟ್. ಇಂಟೆಲಿಜೆಂಟ್ ಮೀನ್ಸ್ ಬುದ್ಧಿವಂತ. ಇನ್ನೋಸೆಂಟ್. ಇನ್ನೋಸೆಂಟ್ ಅಂದರೆ ಮುಗ್ಧವಾದ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಜೆಲಸ್. ಜೆಲಸ್ ಅಂದರೆ ಹೊಟ್ಟೆ ಕಿಚ್ಚು. ಜಾಲಿ. ಜಾಲಿ ಮೀನ್ಸ್ ಹರ್ಷದ. ಕೈಂಡ್. ಕೈಂಡ್ ಅಂದರೆ ದಯಾಳು. Keen. K double E N, keen ಅಂದರೆ ಉತ್ಸುಕ. ನೋನ್. ನೋನ್ ಅಂದರೆ ತಿಳಿದ. Know, K N O W, know ಅಂದರೆ ತಿಳಿ, ಗೊತ್ತು ಅಂತ ಮೀನಿಂಗ್ ಬರುತ್ತೆ. ನೋನ್ ಅಂದರೆ ತಿಳಿದ. Next word knowledgeable. Knowledgeable means ಜ್ಞಾನವಂತ. ಲೇಜಿ. ಲೇಜಿ ಅಂದರೆ ಸೋಮಾರಿ. Large. L A R G E, large means ದೊಡ್ಡದು. Late. L A T E, late means ತಡವಾಗಿ. ಲಿಟಲ್. ಲಿಟಲ್ ಮೀನ್ಸ್ ಚಿಕ್ಕದು. ಲವ್ಲಿ. ಲವ್ಲಿ ಅಂದರೆ ಪ್ರಿಯವಾದ. ಲಕ್ಕಿ. ಲಕ್ಕಿ ಮೀನ್ಸ್ ಅದೃಷ್ಟಶಾಲಿ. ಲೌಡ್. ಲೌಡ್ ಅಂದರೆ ಜೋರಾಗಿ. ಲಾಂಗ್. ಲಾಂಗ್ ಮೀನ್ಸ್ ಉದ್ದವಾದ. ಲೈಟ್. ಲೈಟ್ ಅಂದರೆ ಹಗುರ.
ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಮ್ಯಾಡ್. ಮ್ಯಾಡ್ ಮೀನ್ಸ್ ಹುಚ್ಚು. ಮೀನ್. ಮೀನ್ ಮೀನ್ಸ್ ಸ್ವಾರ್ಥಿ ಅಥವಾ ಇನ್ನೊಂದು ಮೀನಿಂಗ್ ಕೂಡ ಬರುತ್ತೆ, ಅರ್ಥ ಅಂತ. ಮೀನಿಂಗ್ ಅಂತೀವಿ ನಾವು, ಮೀನ್ ಅಂದರೆ ಅರ್ಥ. ಮಾಡರ್ನ್. ಮಾಡರ್ನ್ ಅಂದರೆ ಆಧುನಿಕ. ಮ್ಯಾಜಿಕಲ್. ಮ್ಯಾಜಿಕಲ್ ಮೀನ್ಸ್ ಅದ್ಭುತವಾದ. ಮೈಲ್ಡ್. ಮೈಲ್ಡ್ ಅಂದರೆ ಸೌಮ್ಯ. ಮಾಯಿಸ್ಟ್. ಮಾಯಿಸ್ಟ್ ಅಂದರೆ ತೇವದ. ನ್ಯಾಚುರಲ್. ನ್ಯಾಚುರಲ್ ಮೀನ್ಸ್ ನೈಸರ್ಗಿಕ. Neat. N E A T, neat ಅಂದರೆ ಅಚ್ಚುಕಟ್ಟಾದ. ನ್ಯಾರೋ. ನ್ಯಾರೋ ಮೀನ್ಸ್ ಚಿಕ್ಕದಾದ. ನ್ಯೂ. ನ್ಯೂ ಅಂದರೆ ಹೊಸದು. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ನೈಸ್. ನೈಸ್ ಅಂದರೆ ಚೆನ್ನಾದ. ನಾಯ್ಸಿ. ನಾಯ್ಸಿ ಅಂದರೆ ಶಬ್ದದ. ನಾರ್ಮಲ್. ನಾರ್ಮಲ್ ಮೀನ್ಸ್ ಸಾಮಾನ್ಯ. ನಾಸ್ಟಿ. ನಾಸ್ಟಿ ಅಂದರೆ ಕೆಟ್ಟ. ನರ್ವಸ್. ನರ್ವಸ್ ಮೀನ್ಸ್ ಅಸ್ಥಿರವಾದ. ನೆಗೆಟಿವ್. ನೆಗೆಟಿವ್ ಅಂದರೆ ನಕಾರಾತ್ಮಕ. ನೆಸೆಸರಿ. ನೆಸೆಸರಿ ಮೀನ್ಸ್ ಅಗತ್ಯವಾದ. ನೋಬಲ್. ನೋಬಲ್ ಮೀನ್ಸ್ ಶ್ರೇಷ್ಠ. ನೋಬಲ್ ಅಂದರೆ ಶ್ರೇಷ್ಠ. ನಿಯರ್. ನಿಯರ್ ಅಂದರೆ ಹತ್ತಿರ. ನೆಕ್ಸ್ಟ್. ನೆಕ್ಸ್ಟ್ ಮೀನ್ಸ್ ಮುಂದಿನ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಓಲ್ಡ್. ಓಲ್ಡ್ ಅಂದರೆ ಹಳೆಯ. ಓಪನ್. ಓಪನ್ ಅಂದರೆ ತೆರೆ. ಆರ್ಡಿನರಿ. ಆರ್ಡಿನರಿ ಅಂದರೆ ಸಾಮಾನ್ಯ. ಸೋರ್ಸ್. ಸೋರ್ಸ್ ಅಂದರೆ ಮೂಲ. ಔಟ್ಸ್ಟ್ಯಾಂಡಿಂಗ್. ಔಟ್ಸ್ಟ್ಯಾಂಡಿಂಗ್ ಮೀನ್ಸ್ ಬಾಕಿ ಉಳಿದಿರುವುದು. Next word polite. Polite means ವಿನಯಶೀಲ. Poor. P double O R, poor ಅಂದರೆ ಬಡವ. ಪವರ್ಫುಲ್. ಪವರ್ಫುಲ್ ಅಂದರೆ ಶಕ್ತಿಶಾಲಿ. ಪ್ರಿಟಿ. ಪ್ರಿಟಿ ಮೀನ್ಸ್ ಸುಂದರ. ಪ್ಯೂರ್. ಪ್ಯೂರ್ ಅಂದರೆ ಶುದ್ಧ. ನೆಕ್ಸ್ಟ್ ವರ್ಡ್ ಪ್ರೌಡ್. ಪ್ರೌಡ್ ಅಂದರೆ ಹೆಮ್ಮೆ. ಪರ್ಫೆಕ್ಟ್. ಪರ್ಫೆಕ್ಟ್ ಮೀನ್ಸ್ ಪರಿಪೂರ್ಣ.
ಪೀಸ್ಫುಲ್, ಪೀಸ್ಫುಲ್ ಅಂದರೆ ಶಾಂತ. ಪಾಪ್ಯುಲರ್, ಪಾಪ್ಯುಲರ್ ಮೀನ್ಸ್ ಜನಪ್ರಿಯ. ಟಾಲರೆಂಟ್, ಟಾಲರೆಂಟ್ ಮೀನ್ಸ್ ಸಹನಶೀಲ. ನೆಕ್ಸ್ಟ್ ವರ್ಡ್ ಪ್ಲೆಸೆಂಟ್, ಪ್ಲೆಸೆಂಟ್ ಅಂದರೆ ಆನಂದದಾಯಕ. Plain, P L A I N, plain ಅಂದರೆ ಸರಳ. ಪ್ರೈವೇಟ್, ಪ್ರೈವೇಟ್ ಮೀನ್ಸ್ ಖಾಸಗಿ. ಪಬ್ಲಿಕ್, ಪಬ್ಲಿಕ್ ಅಂದರೆ ಸಾರ್ವಜನಿಕ. ಕ್ವಿಕ್, ಕ್ವಿಕ್ ಮೀನ್ಸ್ ವೇಗವಾದ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. Rich, R I C H, rich ಅಂದರೆ ಶ್ರೀಮಂತ. R E A C H ಅದು ರಿಚ್ ಬೇರೆ ಮೀನಿಂಗ್ ಆಗುತ್ತೆ. R E A C H reach ಅಂದರೆ ತಲುಪುವಂತ. R I C H rich ಅಂದರೆ ಶ್ರೀಮಂತ. ರೈಟ್, ರೈಟ್ ಮೀನ್ಸ್ ಸರಿಯಾದ. ರೇರ್, ರೇರ್ ಮೀನ್ಸ್ ಅಪರೂಪ. ರಫ್, ರಫ್ ಅಂದರೆ ಒರಟಾದ. ರಿಯಲ್, ರಿಯಲ್ ಅಂದರೆ ನಿಜವಾದ. Next word responsible, responsible means ಜವಾಬ್ದಾರಿ ಉಳ್ಳ. ರ್ಯೂಡ್, ರೂಡ್ ಅಂದರೆ ಅಸಭ್ಯ ಅಥವಾ ಒರಟು. ರೂಡ್ ಮೀನ್ಸ್ ಒರಟು ಅಥವಾ ಅಸಭ್ಯ. ನೆಕ್ಸ್ಟ್ ವರ್ಡ್ ರೆಡ್, ರೆಡ್ ಅಂದರೆ ಕೆಂಪು. ರೌಂಡ್, ರೌಂಡ್ ಮೀನ್ಸ್ ವೃತ್ತಾಕಾರದ. ರೆಡಿ, ರೆಡಿ ಮೀನ್ಸ್ ಸಿದ್ಧ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಸ್ಯಾಡ್, ಸ್ಯಾಡ್ ಅಂದರೆ ದುಃಖ. ಸೇಫ್, ಸೇಫ್ ಮೀನ್ಸ್ ಸುರಕ್ಷಿತ. ಶಾರ್ಟ್, ಶಾರ್ಟ್ ಮೀನ್ಸ್ ಚಿಕ್ಕ. ಶಾರ್ಪ್, ಶಾರ್ಪ್ ಅಂದರೆ ಚೂಪಾದ. ಸಿಂಪಲ್, ಸಿಂಪಲ್ ಅಂದರೆ ಸರಳ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ಸ್ಲೋ, ಸ್ಲೋ ಮೀನ್ಸ್ ನಿಧಾನ. ಸ್ಮಾಲ್, ಸ್ಮಾಲ್ ಅಂದರೆ ಚಿಕ್ಕ. ಸ್ಮಾರ್ಟ್, ಸ್ಮಾರ್ಟ್ ಅಂದರೆ ಬುದ್ಧಿವಂತ. ಸ್ಟ್ರಾಂಗ್, ಸ್ಟ್ರಾಂಗ್ ಮೀನ್ಸ್ ಬಲಿಷ್ಠವಾದ. ಸ್ವೀಟ್, ಸ್ವೀಟ್ ಅಂದರೆ ಸಿಹಿ. ನೆಕ್ಸ್ಟ್ ವರ್ಡ್ ಟಾಲ್, ಟಾಲ್ ಅಂದರೆ ಎತ್ತರವಾದ. ಥಿನ್, ಥಿನ್ ಮೀನ್ಸ್ ಸಣ್ಣ ಅಥವಾ ತೆಳ್ಳನೆ. ಟಯರ್ಡ್, ಟಯರ್ಡ್ ಮೀನ್ಸ್ ದಣಿದ. ಟ್ರೂ, ಟ್ರೂ ಮೀನ್ಸ್ ನಿಜವಾದ, ಸತ್ಯ.
ಟಫ್, ಟಫ್ ಅಂದರೆ ಕಠಿಣ. Next word tiny. Tiny means ಅತಿ ಚಿಕ್ಕ. ಟೆರಿಬಲ್, ಟೆರಿಬಲ್ ಅಂದರೆ ಭಯಾನಕ. ಟೇಸ್ಟಿ, ಟೇಸ್ಟಿ ಮೀನ್ಸ್ ರುಚಿಯಾದ. ಥಿಕ್, ಥಿಕ್ ಮೀನ್ಸ್ ದಪ್ಪ. ಥ್ಯಾಂಕ್ಫುಲ್, ಥ್ಯಾಂಕ್ಫುಲ್ ಮೀನ್ಸ್ ಕೃತಜ್ಞ. ಕೃತಜ್ಞಗೆ ನಾವು ಇಂಗ್ಲೀಷ್ನಲ್ಲಿ ಥ್ಯಾಂಕ್ಫುಲ್ ಅಂತೀವಿ. ನೆಕ್ಸ್ಟ್ ವರ್ಡ್ ಅಗ್ಲಿ. ಅಗ್ಲಿ ಅಂದರೆ ಕುರೂಪಿ. ಯೂಸ್ಫುಲ್, ಯೂಸ್ಫುಲ್ ಮೀನ್ಸ್ ಉಪಯುಕ್ತ. ಯೂಸ್ಲೆಸ್, ಯೂಸ್ಲೆಸ್ ಅಂದರೆ ಉಪಯೋಗವಿಲ್ಲದ. ಅನ್ಹ್ಯಾಪಿ, ಅನ್ಹ್ಯಾಪಿ ಮೀನ್ಸ್ ದುಃಖಿತ. ಅನ್ಲಕ್ಕಿ, ಅನ್ಲಕ್ಕಿ ಮೀನ್ಸ್ ದುರ್ಭಾಗ್ಯಶಾಲಿ. ದುರ್ಭಾಗ್ಯಶಾಲಿಗೆ ನಾವು ಅನ್ಲಕ್ಕಿ ಅಂತೀವಿ. Next word unknown. Unknown means ಅಜ್ಞಾತ. ಅನ್ಕೈಂಡ್, ಅನ್ಕೈಂಡ್ ಮೀನ್ಸ್ ಕರುಣೆ ಇಲ್ಲದ. ಅನ್ಫೇರ್, ಅನ್ಫೇರ್ ಮೀನ್ಸ್ ಅನ್ಯಾಯವಾದ. ಅನ್ಹೆಲ್ದಿ, ಅನ್ಹೆಲ್ದಿ ಮೀನ್ಸ್ ಅಸ್ವಸ್ಥ. ಅನ್ಯೂಸ್ವಲ್, ಅನ್ಯೂಸ್ವಲ್ ಮೀನ್ಸ್ ಅಸಾಮಾನ್ಯ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ವ್ಯಾಲ್ಯೂಬಲ್, ವ್ಯಾಲ್ಯೂಬಲ್ ಮೀನ್ಸ್ ಅಮೂಲ್ಯವಾದದ್ದು, ಅಮೂಲ್ಯ. ವೇರಿಯಸ್, ವೇರಿಯಸ್ ಮೀನ್ಸ್ ವಿವಿಧ. ವಾಸ್ಟ್, ವಾಸ್ಟ್ ಮೀನ್ಸ್ ವಿಶಾಲ. ವಿಕ್ಟೋರಿಯಸ್, ವಿಕ್ಟೋರಿಯಸ್ ಮೀನ್ಸ್ ವಿಜಯಶಾಲಿ. Weak, W E A K, weak means ದುರ್ಬಲ. Next word warm. Warm, W A R M, warm means ಬೆಚ್ಚನೆ. ವಾರ್ಮ್ ಮೀನ್ಸ್ ಬೆಚ್ಚನೆ, ಬೆಚ್ಚಗೆ. Wet, W E T, wet means ತೇವ, ಹಸಿ. ವೈಸ್, ವೈಸ್ ಮೀನ್ಸ್ ಜಾಣ. ವಂಡರ್ಫುಲ್, ವಂಡರ್ಫುಲ್ ಮೀನ್ಸ್ ಅದ್ಭುತ. ವೈಟ್, ವೈಟ್ ಮೀನ್ಸ್ ಬಿಳಿ. ನೆಕ್ಸ್ಟ್ ವರ್ಡ್ ಈ ರೀತಿಯಾಗಿದೆ. ವೈಲ್ಡ್, ವೈಲ್ಡ್ ಮೀನ್ಸ್ ಕಾಡು. ರಾಂಗ್, ರಾಂಗ್ ಅಂದರೆ ತಪ್ಪಾದ. ಯಂಗ್, ಯಂಗ್ ಮೀನ್ಸ್ ಯುವ. ಯೆಲ್ಲೋ, ಯೆಲ್ಲೋ ಮೀನ್ಸ್ ಹಳದಿ. ಇಯರ್ಲಿ, ಇಯರ್ಲಿ ಅಂದರೆ ವಾರ್ಷಿಕ. ಇಯರ್ಲಿ ಮೀನ್ಸ್ ವಾರ್ಷಿಕ. ಈಲ್ಡಿಂಗ್, ಈಲ್ಡಿಂಗ್ ಮೀನ್ಸ್ ಇಳುವರಿ. ಯಮ್ಮಿ, ಯಮ್ಮಿ ಮೀನ್ಸ್ ರುಚಿಯಾದ. Your, your ಅಂದರೆ ನಿಮ್ಮ ಅಥವಾ ನಿನ್ನ.
ಯೆಟ್, ಯೆಟ್ ಅಂದರೆ ಇನ್ನು. ಯೂತ್ಫುಲ್, ಯೂತ್ಫುಲ್ ಮೀನ್ಸ್ ಯುವಕರು. Hey guys, thank you for watching this video. If you like this video, please subscribe to the channel and press the bell icon to get all the notification of my upcoming videos. That's all in this video. Let's catch you in next tutorial. Till then, take care. Thank you.